ಎಲ್ಲ ಚಕಟ್ಟು ಮಾಡ್ತಾ ಇದೀವಿ ಯಾಕೆಂದ್ರೆ ಇಲ್ಲಿಂದ ಇನ್ನೊಂದು ಬೇರೆ ಗೇಮ್ಗಳಿದೆ ಅಲ್ಲಿಗೆಲ್ಲ ಹೋಗ್ಬೇಕು ಎಲ್ಲ ಚಕೋಟೆಲ್ಲ ಎಲ್ಲ ಹಾ ಹೋಗಿ ಮಾಡಿ ಕಬೋಡಲ್ಲಿ ಹೇಳಿಲ್ಲ ತಾನೆ

ಡಿಕ್ಕಿ ತೆಗೋಣ ಇನ್ನೊಂದ್ ಬ್ಯಾಶ್ ಕಡೆ ಫೋನ್ ಎಲ್ಲ ಎಲ್ಲ ಫೋನ್ ಇಲ್ಲೇನಾ ಹ್ಞೂ ಅಂದರೆ ವಾಟರ್ ಪ್ರೂಫ್ ಇಲ್ಲಪ್ಪ ಹ್ಞೂ ವಾಟರ್ ಪ್ರೂಫ್

ನೀರ್ ನೋಡಿ ಎಲ್ ಇದೆ ಈ ಬೋಟಲ್ಲಿ ಕರ್ಕೊಂಡೋಗ್ತಾರೆ ಇವಾಗ ಈ ಬೋಟ ಯಾವ ಬೋಟ್ ಯಾವ್ದೊಂದು ತಗೊಂಡ್ತಾರೆ ತಗೊಂಡೋಗಿರೋ ಇದೆಲ್ಲ ಇದೆ ಮುಂದೆ ಹಂಗೆ ಚೂರು ಮಾಡಿ ಹಂಗೆ ನೋಡಿ ವಿಡಿಯೋನ

सबसे पहला चीज हम लोग जिस जगह में रुका है ना जहाँ का नाम है ग्रेन आइलैंड अभी हम लोग इधर स्कूबा डाइविंग करेंगे ये जो आपको दिख रहा है ये ये स्कूबा का है आपके पास भी है, हम पास भी भी रहेगा रहेगा हम लोग के के ओके डालने बाद आपका क्या होगा आग या नाक दोनों बंद हो जाएगा देखो ऐसे अब नाक से सांस लेने का कोशिश करोगे तो बिल्कुल नाक से सांस नहीं आएगा इसमें पूरा पानी भर जाएगा आप लोग पैनिक हो जाओगे तो आपको क्या करना है नाक से बिल्कुल सांस नहीं लेना है सिर्फ क्या करना है मुंह से सांस लेना और

से सांस खींचना पड़ेगा वो शेप नहीं बनाओगे तो मुंह के अंदर पानी जाएगा तो तो बात नहीं कर सकते कुछ और सबसे पहले ओके साइन डाइन मास्टर आपको पूछेगा ओके आप कंपेटेबल है तो आपको दिखाना है ओके नॉट ओके अब कंपेटेबल नहीं है तो आप दिखा सकते हो नॉट ओके नॉट ओके का मतलब मार्क्स में पानी गया कान में पानी गया अब दिखा के बताना है

नहीं है ना अगर है तो ये मत सोचो सर क्योंकि मैं पैसा देखा आया, मेरे को करना ही है सॉल्टी वाटर है आपको प्रॉब्लम होगा क्या प्योर ऑक्सीजन भी आपको नहीं मिलेगा ट्वेंटी वन परसेंट ऑक्सीजन सेवेंटी नाइट्रोजन है इसमें प्योर ऑक्सीजन भी नहीं है ओके अगर मेडिकल इशू है तो आपको बताना है समझ में आ रहा है सबको सबका हाथ में नंबर डाला है भैया सर थोड़ा रुको सबका हाथ में नंबर डाला है नंबर वाइज आपको के लिए जाना है

ಎಲ್ಲರಿಗೂ ಹೇಳ್ಬೇಕಾರೆ ನಾವೇನೋ ಆರಾಮ್ ಬಿಡಪ್ಪ ಅನ್ಕೊಂಡಿದ್ವಿ ಆದ್ರೆ ಚಿಕ್ಕಪಟ್ಟೆ ಕಷ್ಟ ಐತೆ ನೀರು ಒಳಗಡೆ ಇಲ್ದಿದ ತಕ್ಷಣ ಏನೋ ಏನೋ ಎಳ್ದಂಗ ಉಸಿರು ಎಳ್ದಂಗ ಆಗ್ತೈತೆ ಎಲ್ಲರ್ಗು ಯಾರು ಸುಮಾರು ಹೊತ್ತು ನಿಂತ್ಕೊತಾ ಇಲ್ಲ ಎಲ್ಲರಿಗೂ ತರ್ಟಿ ಮಿನಿಟ್ಸ್ ಇರುತ್ತೆ ತರ್ಟಿ ಸೆಕೆಂಡ್ಸ್ ಇರುತ್ತೆ ಯಾರು ಅಷ್ಟೊತ್ತಿಲ್ಲ ಬರೀ ಮುಣಗ್ತಾವ್ರೆ ಎದ್ ಬರ್ತಾವ್ರೆ ಇದೇನಪ್ಪ ಅಂದರೆ ಒಳಗಡೆ ಮೀನುಗಳನ್ನ ಅದೇನೋ ಫುಡ್ ಹಾಕ್ಬಿಟ್ಟು ಇದು ಮಾಡ್ತಾರೆ ಕರೀತಾರೆ ಅವಾಗ ಒಂದು ವೀಡಿಯೋ ಮಾಡಿ ಕೊಡ್ತಾರೆ ಅದು ನಂದಿದೆ ಜಾಸ್ತಿ ಇಲ್ಲ ಹಾಕ್ತೀನಿ ನೋಡಿ ಹೀಗೆ ನೋಡಿ ಆ ಫುಡ್ ಬಾಟಲ್ ಇಟ್ಕೊಂಡಿದ್ದಾನಲ್ಲ ಅದು ಇಟ್ಕೊಂಡ್ರೆ ಅದು ಬ ಮೀನುಗಳು ಬರ್ತಾನೋ ಕಾಣಿಸ್ತಾ ಇದೆ ನೋಡಿ ಮೀನುಗಳು ಒಂಥರ ಚೆನ್ನಾಗಿ ಕಾಣುತ್ತೆ ಅದೇ ಜಾಸ್ತಿ ಹೊತ್ತು ಬಿಡ್ತಾ ಇಲ್ಲ ಅವನು ಅದು ಹಾಕ್ತಿದನು ತಗಳೇ ಬಿಡ್ತಲ್ಲ ಅವನು ಅವನೇ ಹಿಂದ್ಗಡೆಯಿಂದ ಹಾಕಿ ಮಾಡಿಬಿಡ್ತಾವನೆ

ಈ ಇದೆ ನೋಡಿ ಇದು ಐಲ್ಯಾಂಡ್ ಹೆಚ್ಚು ಕಮ್ಮಿ ನಾವು ಬಾಗಾ ಬೀಚ್ ಇಂದ ಇಲ್ಲಿಗೆ ಒಂದ್ ನಲ್ವತ್ತು ಕಿಲೋಮೀಟರ್ ಒಂದು ಒನ್ ಅವರ್ ಒಂದೂವರೆ ಗಂಟೆ ಇಲ್ಲೇನ್ ಜಾಸ್ತಿ ಆಡ್ತಲ್ಲ ಕಾಣಿಸ್ತಾ ಇದೆಯಲ್ಲ ಆ ಐಲ್ಯಾಂಡ್ ಗೆ ಹೋಗ್ತಾರೆ ಅಲ್ಲಿ ಬೇರೆ ಬೇರೆ ಗೇಮ್ ಇದೆಯಂತೆ ಮೇಲ್ಗಡೆ ಹಿಂಗೆ ಎತ್ತಿದೆ ಮೇಲೆ ಅದೇನೋ ಬ್ಯಾಗ್ ಗಳು ಸಿಲಿಂಡರ್ ಒಂದು ಬ್ಯಾಗ್ ಬಿಟ್ಟು ಹೋಗ್ಬಿಟ್ಟು

ಎಲ್ಲಂದ್ರಲ್ಲಿ ಇಟ್ಕೊಂಡು ಎಳೆಯಕ್ಕೂ ಆಗಲ್ಲ ಅಲ್ಲ ಅಯ್ಯೋ ಅಯ್ಯೋ ಚಿಕ್ಕ ನಾವು ಚಿಕ್ಕ Hey mati chicken Macam hai chicken chicken. ಗೇಮ್ ಗಳೆಲ್ಲ ಮುಗಿಸ್ಕೊಂಡ್ವಿ ಮುಗಿಸ್ಕೊಂಡ್ ಇನ್ನೊಂದು ಲಾಸ್ಟ್ ಒಂದೇ ಒಂದು ಗೇಮ್ ಇತ್ತು ಅದು ಎಲ್ಲ ಬೇರೆ ಕಡೆ ಹೋಗಿದೆ ಅಂತ ಸುಮಾರು ಹೊತ್ತು ಒಂದ್ ಮೂರ್ ಅವರ್ ಎರಡ್ ಅವರ್ ಮೂರು ಅವರ್ ಕಾದ್ವಿ ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ವಿ ನಾವು ಕುತ್ಕೊಂಡು ಏನು ಮಾಡೋಣ ಅಂತ ಅಲ್ಲಿ ಮೇಲ್ಗಡೆ ಒಂದು ಫ್ಲ್ಯಾಗ್ ಇತ್ತು ಅದೊಂದು ವೀಡಿಯೋ ಹಾಕ್ತೀನಿ ನೋಡಿ ಅಲ್ಲಿ ಫೋಟೋ ಹೊಡ್ಕೊತ ಇದ್ವಿ ನಮ್ಮದು ನನ್ನ ತಮ್ಮಂದು ಫೋಟೋ ಹೊಡೆದು ವೀಡಿಯೋ ಮಾಡ್ತಾನೆ ಫ್ಲಾಗ್ ಜೊತೆಲಿ ಚೆನ್ನಾಗಿತ್ತು ಅಂತ ಅಷ್ಟರಲ್ಲಿ ಅವನು ಕ್ಯಾಪ್ಟನ್ ಇರ್ತಾನಲ್ಲ ಫೋಟೋ ಓಡಿಸ್ತಿರ್ತಾನಲ್ಲ ಬಂದು ಸರಾಸರಿ ಹೊಡೆದೇ ಬಿಡೋದ ಯಾಕೆ ಹೊಡೆದೆ ಅನ್ನೋದಕ್ಕೆ ಎಷ್ಟು ಮಾತಾಡ್ತಾನೆ ನೋಡಿ ಅವನು ಹಾಕ್ತೀನಿ ನೋಡಿ ವಿಡಿಯೋ ಅದನ್ನು नहीं। भाई, बो, बोलना ना एक मारे बैठा अभी पंद्रह बीस बेटा है क्या हुआ क्या था चटपाटी मारेगा ढंग से बात कर रहा क्या बेच बोल रहा

एक बार उधर चढ़ा था बोला उसने वापस फिर बैठता है ज्यादा सीट का बराबर करो मेरे बार वीडियो दे को ನೋಡಿ ಇದೇ ಗೇಮ್ಗೆ ಎರಡು ಅವರ್ ಕಾದಿದ್ದು ಕಾದು ಅವನತ್ರ ಉಗಿಸ್ಕೊಂಡು ಏನು ಎತ್ತು ಒಡೆದ್ಬಿಟ್ಟು ಸಮುದ್ರಕ್ಕೆ ಎಸ್ಬಿಡ್ತೀನಿ ಅಂತಾನೆ ಏನು ಇದೇ ಇಲ್ಲ ಇಲ್ಲಿ ಲಾಸ್ಟ್ ಟೈಮ್ ಬೇರೆ ಒಂದು ಆಗಿತ್ತಲ್ಲ ಒಬ್ಬನ್ನ ಇಟ್ಕೊಂಡು ಒಂದು ಐವತ್ತು ಜನ ಹೊಡೆದಿದ್ರಂತೆ ಆ ದುರಂಕಾರ ಇವರಿಗೆ ಇವರೆಲ್ಲ ಈ ಥರ ಮಾಡೋದಕ್ಕೆ ಇಲ್ಲೆಲ್ಲ ಬರೋಕ್ಕೆ ಬೇಜಾರು ನನ್ನಂತೂ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು ಬಟ್ ಆದರೂ ಇವು ಈ ಥರ ಮಾಡಿದ್ದಕ್ಕೆ ನಮಗೇನೋ ಒಂಥರ ಇದಕ್ಕಿಂತ ಮಲ್ಪೆಗೆ ಹೋಗಿದ್ರೆ ಎಷ್ಟೋ ವಾಸಿ ಆಗೋದು ಇನ್ನೇನೆಲ್ಲ ಮುಗಿಸ್ಕೊಂಡು ಸಂಜೆ ಐದು ಗಂಟೆ ಮೇಲೆ ಆಗಿತ್ತು ಐದು ಗಂಟೆ ಆಗಿತ್ತು ಹೋಗ್ತಾ ಇದ್ವಿ ಹೊಡೆದ ಒಡೆದ ಗಾಡಿ ಎಪ್ಪ ಒಳ್ಳೆ ಆಫ್ ರೋಡಿಂಗ್ ಮಾಡಂಗಾಗೈತ ನಮಗೆ ಆ ಬೋಟಲ್ಲಿ ಎಷ್ಟೆತ್ತು ಕುಣಿತ ಅಲೆಗಳು ಬರ್ತಾ ಇರೋದಿಕ್ಕೋ ಇವನು ಓಡಿಸ್ತಾ ಇರೋದಕ್ಕೋ ಅದೇನು ಹುರ್ಕೊಂಡ ಏನೋ ಗೊತ್ತಿಲ್ಲ ಅರ್ಧ ಜನ ಅಲ್ಲೇ ಇಳಿದ್ಬಿಟ್ರು ಅಲ್ಲಿಂದ ಮೋಸ್ಟ್ಲಿ ಟ್ರೈನ್ಗೆ ಹೋಗೋರೆಲ್ಲ ಅಲ್ಲೇ ಇಳ್ಕೊಂಡು ಅಲ್ಲಿಗೆ ಹೋಗ್ಬಿಟ್ರು ಉಳ್ದವ್ರು ಅಲ್ಲಿಗೆ ಟು ಗಾಡಿಯಲ್ಲಿ ಇದ್ರಲ್ಲಿ ಬಂದವರು ನಾವು ಬಂದವಲ್ಲ ಅಲ್ಲಿಂದನೇ ಎಲ್ಲಿ ಪಿಕಪ್ ಮಾಡಿದ್ನೋ ಅಲ್ಲಿ ಅಲ್ಲೇ ಡ್ರಾಪ್ ಮಾಡ್ತಾನೆ ಇಲ್ಲಿಂದ ನೀವು ಹೋಗಿ ಹೋಗ್ತಾ ಇದ್ವಿ ನಿನ್ನ ಇಲ್ಲಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಬಿಡ್ತಾನೆ ಅಲ್ಲಿ ಈ ಅಲೆಗಳು ಬರ್ತಾ ಇರೋದು ನೋಡೋಕ್ಕೆ ಸಕ್ಕತ್ತಾಗಿದೆ ಇಲ್ಲಿ ನಿಮ್ಮ ಪಕ್ಕದಲ್ಲಿ ಒಬ್ಬ ಮಲಗಿದ್ದಾನೆ ಪಾಪ ಅವನಿಗೆ ಭಯ ಭಯನೇ ಆಗೋಯ್ತು ಅವನಿಗೆ ಮಲಗಿದ್ದವನಿಗೆ ಎದ್ದು ಕುತ್ಕೊಂಡು ಜಾಕೆಟ್ ಕೊಡು ಜಾಕೆಟ್ ಕೊಡು ಅಂತಾನೆ ಎಲ್ಲ ಬೀಳ್ಸಿ ಕೀಳಸ್ಬಿಡ್ತಾನೇನೋ ಅಂತ ಫೈನಲ್ಲಿ ಕರ್ಕೊಂಡ್ ಬಂದ್ಬಿಟ್ಟ ಎಲ್ಲಿ ಕರ್ಕೊಂಡೋಗಿ ಅಲ್ಲೇ ಕರ್ಕೊಂಡ್ ಬಂದ್ಬಿಟ್ಟ ಇನ್ನೇನು ಇಲ್ಲಿಂದ ಸೀದಾ ನಾವು ಬೆಂಗಳೂರಿಗೆ ಪ್ರಯಾಣ ನಮ್ದು ಇವಾಗ ಹೊಲ್ಟ್ರೆ ನಾಳೆ ನಾಳೆ ಬೆಳಗ್ಗೆ ನೈಟ್ ನೈಟ್ ಫುಲ್ ನೈಟ್ ಗಾಡಿ ಇವತ್ತು ಬನ್ನಿ ನಾ ಸೀದಾ ಬೆಂಗಳೂರಿಗೆ ಹೋಗಿ ಬೆಂಗ್ಳೂರಲ್ಲಿ ನೆಕ್ಸ್ಟ್ ವಿಡಿಯೋ ಇನ್ನೊಂದು ವೀಡಿಯೋ ಸಿಗೋಣ ಅಲ್ಲಿವರೆಗೂ ಟೇಕ್ ಕೇರ್ ಬೈ ಬಾಯ್